ಮಂಗಳ, ಏ ಮಂಗಳ, ಏನ್ ಮಾಡತ್ತಿದೆ? ಬಾಯಿಲ್ ಒಂಜರ. ಯಾಕ್ರಿ ಅತ್ತಿ, ಯಾಕ ಕರೀಲತ್ತಿರಲ್ರಿ? ಏನಿತ್ರಿ ಕೆಲಸ? ಏನ್ ಮಾಡತ್ತಿದಿ ಮನ್ಯಾಗ? ಅಡಿಗೆ ಮನ್ಯಾಗ ಯಾವಾಗ ನೋಡ್ತಿದಿ? ಒಂದು ಮುಂಜಾನೆ ಹೊತ್ತು ಹೊಂಟದ್ರಾಗ ಹಿಡಿದು ರಾತ್ರಿ ಮಕ್ಕೋತನ ಅಡಿಗೆ ಮನೆಗೆ ಇರ್ತಿದಿ. ಅಕ್ಕ ತಂಗಿ ಇಬ್ರು ಗುಜು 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 ಮಾತು ಹೇಳ್ಕೊಂಡು. ಏನ್ ನಡ್ದದ ಇವತ್ತು? ರಾಜುಗೆ ಹೆಣ್ಣು ನೋಡಕ್ ಹೋಗೋದದ ನೆನಪದಿಲ್ಲ? ಹ್ಞೂ ರೀ ಅತ್ತಿ, ನೆನಪದ ರೀ. ಅದಕ್ಕೆ ಜರ ಎಲ್ಲರಿಗೂ ನಾಷ್ಟ ಮಾಡಿದ್ರಾಯ್ತು, ಮತ್ತೆ ಹೋಗತನ ತಡ ಆಗ್ತದ ಅಂತ ಹೇಳಿ ನಾಷ್ಟ ಮಾಡತ್ತಿದ್ದೀನ್ರಿ. ಹ್ಮ್ ಮತ್ತೆ ಅದಕ್ಕೆ ತಡ ಆಯ್ತು, ಕೇಳಿಸ್ಲಿಲ್ರಿ, ಈಗ ಬಂದೇನ್ರಿ. ಹ್ಮ್ ನಾಷ್ಟ ಮಾಡತ್ತೀರೇನು? ಹ್ಮ್ ಇನ್ನ ಎಟ್ಟತ್ತು ನಾಷ್ಟ ಮಾಡಕ್? ಒಂದು ಮುಂಜಾನೆ ಹೊತ್ತು ಹೊಂಟ ಹಿಡ್ದು ಅಡಿಗೆ ಮನೆ ಸೇರ್ಕೊಂಡಿರಿ, ಇಬ್ರು ಇರಿ ಒಬ್ರಲ್ಲ ಅಂತ ಹೇಳಿ ಒಂದ್ ನಾಷ್ಟ ಮಾಡಕ್ ಎಷ್ಟೊತ್ತು ಬೇಕು? ಏನ್ ಮಾಡತ್ತೀರಿ ನಾಷ್ಟ? ಏನಿಲ್ಲ ರತ್ತಿ, ಅವಲಕ್ಕಿ ಮಾಡ್ಲತ್ತಿದ್ದೀನ್ರಿ. ಈಗ ಆಯ್ತ್ರಿ, ಮಾಡೀನ್ರಿ, ಮನೆ ಕೊಡ್ತೀನಿ, ಈಗ ತರ್ತೀನಿ. ಹ್ಮ್ ಆಯ್ತಾಯ್ತು, ತರಕತ್ತಿತ್ತು. ಹ್ಮ್ ಅಂದಂಗ ರಾಜು ತಯಾರಾಗೇನಿಲ್ಲ? ರಾತ್ರಿ ಬಂದನ ಪಾರ ಮಕ್ಕೊಂಡದ, ಜರ ಹೋಗಿ ಕೇಳು, ತಯಾರಾಗೇನ ಇಲ್ಲ ಅಂತ ಹೇಳಿ. ಚಂದನ್ ಬಟ್ಟೆ ಹಾಕೋತ್ ಹೇಳು, ಆ, ಕೇಳು. ಹ್ಮ್ ಆಯ್ತು ರತ್ತಿ, ಕೇಳ್ತೀನಿ. ಆಗಳೇನ ಸುಮ್ಮ ಹೋಗ್ಯಾಳ್ರಿ ಎಬ್ಬಿಸ್ಲಕ್ಕ, ಎಬ್ಸ್ ಬಂದಾಳ್ರಿ. ಇವ್ರು ತಯಾರಾಗಿರ್ಬೇಕ್ರಿ, ಈಗ ಕರಿತೀನಂತೋರಿ. ಹ್ಮ್ ಹ್ಮ್ ಅಂದಂಗ ಇದು ಯಾವಾಗಿಂದ ಸೀರೆ? ಹ್ಮ್ ಯಾಕ ಕೆಂಪನ್ ಸೀರೆ ಉಟ್ಕೊಂಡು ನಿಂದ್ರಕಿ? ಯಾಕ ಚಂದನ್ ಸೀರೆ ಉಟ್ಕೊಂಡು ಅಲ್ ಜರ ಇವತ್ತು ಯಾಕ? ಹಂಗೇನಿಲ್ರಿ ಅತ್ತಿ, ಅವೋ ಸಲ ನೀವು ಬೈದಿದ್ರಲ್ರಿ ಎಲ್ಲಿಗೆ ಹೋದ್ರೆ ಕೆಂಪನ್ ಸೀರೆ ಉಟ್ಕೋತೀನಂತ, ಅದಕ್ಕೆ ಈ ಸಲ ಬೇರೆ ಕಲರ್ ಉಟ್ಕೊಂಡೇನ್ರಿ ಅತ್ತಿ. ಹ್ಮ್ ಅದೇ ಅಂದೆ, ಯಾಕ ಈಗಾರ ಬುದ್ಧಿ ಬಂದದಲ್ಲ ತಗೋ. ಹ್ಮ್ ಹೋಗು, ನಾಷ್ಟ ತೊಂಬ. ಮತ್ತ ಗುಂಡುಗ ಜರ ಹಾಲ್ಗಿಲ್ ಕುಡ್ಸಿರಿ ಏನ್ ಮುಂಜಾನೆ ಹಂಗೆ ಕುಂದ್ರಸಿರಿ ಪಾರಗ? ಇಲ್ರತ್ತಿ, ಕುಡ್ಸಿನ್ ತಗೋರಿ. ಮುಂಜಾನೆ ಹಾಲು ಕುಡ್ದನ್ರಿ ಗುಂಡು. ಗುಂಡುಗ್ನ ಈಗ ನಾಷ್ಟ ತರ್ತೇನ್ರಿ, ಮಾಡಿಸ್ತೇನ್ರಿ ನಾಷ್ಟ, ನಿಮ್ಗೂ ತರ್ತೇನ್ರಿ. ತರನ್ರಿ ಅತ್ತಿ. ಆಯ್ತಾಯ್ತು, ತೊಂಬ ನಾಷ್ಟ ತೊಂಬ. ಬರೇ ಅವಲಕ್ಕಿ ತರಬೇಡ, ಅದ್ರಾಗ ಒಂದಿಟ್ಟು ಏನಾರು ಹಾಕೊಂಡ್ ತೊಂಬ ತಿಲ್ಲಕ್ ಹಂಗೆ. ಗುಂಡುಗ್ನು ತೊಂಬ ಹಂಗೆ, ಇಲ್ಲೇ ಉಂತಾನ ಅವನು. ಮತ್ತೆ ಕರಿ ನಿಮ್ಮ ಮಾವೆಲ್ಲನ, ಬಿಡಿ ಸೇದ್ಕೊತಲ್ ಹೊರಗೆ ಕೂತಾನೆ ನೋಡು. ಅವನಂತರೂ ಏನು ಬ- ಮನೆಗೆ ಏನದ ಏನಿಲ್ಲ ಏನು ಗೊತ್ತಾಗಲ್ಲ. ಬಿಡಿ ಸೇದ್ಕೊತ್ ಕುಂತಂದ್ರೆ ಮುಗೀತು. ಹ್ಮ್ ಕರಿ, ಬಡ ಬಡ ನಾಷ್ಟ ಮಾಡಿ ರಾಜುಗೂ ಕರಿ. ಆಯ್ತು ರೀ, ಕರಿತೀನಿ ತೋರಿ. ಮಾವಗ ರಾಜುಗ ಎಲ್ಲರಿಗೂ ಕರಿತೀನಿ, ಕೊಡ್ತೀನಿ ನಾಷ್ಟ. ರಾಜು, ರಾಜು, ಏನ್ ಮಾಡ್ಲತ್ತೀರಿ ರಾಜು ಅವರೇ?
ಹಾಂ, ಏನಿಲ್ಲ, ಬರ್ರಿ ವೈನಿ, ಬರ್ರಿ. ಸುಮ್ ಕೂತಿದ್ದೇನೆ ರೀ ಹಂಗೆ. ಹ್ಞೂ, ಏನು ರೀ ವೈನಿ, ಯಾಕೆ ಕರಿಲತ್ತೀರಲ್ರಿ?
ಏನಿಲ್ರಿ, ಅತ್ತಿಯರು ನೀವು ರೆಡಿ ಆಗಿರೇನಿಲ್ಲ ಕೇಳಂತಂದ್ರಿ, ಅದಕ್ಕೆ ಬಂದಿದ್ದೇನ್ರಿ. ಬರ್ರಿ ನಾಷ್ಟಕ್ಕಂತ್ರಿ, ನಾಷ್ಟ ಮಾಡಕತ್ತೀರಂತ್ರಿ, ಅದೇ ಅತ್ತಿಯರು ಕರೀಲತ್ತಿದ್ರಿ.
ಹಾಂ, ಬರ್ತೀನಿ ತೋರಿ ವೈನಿ, ಈಗ ಬರ್ತೀನಿ ರೀ, ನೀವು ನಡೀರಿ.
ಯಾಕ್ರಿ ರಾಜು ಸಪ್ಪಗಿರಲ್ರಿ? ಯಾಕೆ, ಏನಾಗ್ಯದ ಹೇಳ್ರಿ ನನ್ ಮುಂದೆ.
ಹಂಗೇನಿಲ್ರಿ ವೈನಿ, ನಾ ಆರಾಮಿದ್ದೀನಿ ತೋರಿ. ಏನಿಲ್ರಿ ವೈನಿ, ಏನಿಲ್ರಿ.
ಸುಳ್ಳು ಹೇಳ್ಬೇಡ್ರಿ ರಾಜು, ನಾನು ನಿಮ್ಮ ವೈನಿ ಇದೀನ್ರಿ. ನೀವು ಸಣ್ಣವ್ರೊಳಗಡೆ ನೋಡೀನ್ರಿ ನಾನು ನಿಮ್ಗೆ. ನೀವು ಯಾವಾಗ ಹೆಂಗಿರ್ತೀರ ನಂಗೆ ಗೊತ್ತಿಲ್ರಿ. ಹೇಳ್ರಿ, ಯಾಕೆ ಸಪ್ಪಗಿರಿ, ಏನೈತೆ ಹೇಳ್ರಿ.
ಏನಿಲ್ರಿ ವೈನಿ, ಏನಿಲ್ಲ ತೋರಿ, ಏನಿಲ್ರಿ. ಸುಮ್ ಹಂಗೆ ಸಪ್ಪಗಿದ್ದೇನೆ ರೀ, ಏನಿಲ್ರಿ, ಏನಿಲ್ರಿ.
ನಂಗೆ ಗೊತ್ತದ್ರಿ ನಿಮ್ಮ ಮನಸ್ಸಿನಾಗ ಏನೋ ಅದ, ಅದಕ್ಕೆ ನೀವು ಹೇಳಲಾಗಿರಿ ಸಪ್ಪಗಿರಂತ. ಹೇಳ್ರಿ, ಏನದ ಹೇಳ್ರಿ, ನಾ ಮಾತಾಡ್ತೀನಂತ್ರಿ ನಿಮ್ಮ ಅಣ್ಣನ ಜೊತೆ, ಆ, ಅತ್ತಿಯವ್ರ ಜೊತೆ. ಹೇಳ್ರಿ, ಏನಂತ ಹೇಳ್ರಿ.
ವೈನಿ ರೀ, ಅದು ಮ್, ಮ್, ಅದೇ ರೀ, ನಾ ಜಾಬ್ ಮಾಡ್ತೀನಲ್ರಿ, ನಮ್ಮ ಕಂಪ್ನ್ಯಾಗ ಪ್ರೀತಿ ಅನ್ನೋ ಒಂದು ಹುಡುಗಿ ಅಳ ರೀ. ಆಕಿನ ಭಾಳ ಇಷ್ಟಪಡತ್ತೀನಿ ರೀ. ಆಕಿನೇ ಮದುವೆ ಆಗ್ಬೇಕಂತ ಅನ್ಕೊಂಡಿದ್ದೇನೆ ರೀ. ಆದ್ರೆ ಅವ್ವಾಗ ಹೆಂಗೆ ಹೇಳೋದಂತ ಹೇಳಿ ಭಾಳ ಟೆನ್ಷನ್ ಅಲತ್ತದ್ರಿ. ಅವ್ವ ಒಪ್ಕೊಳಂಗಿಲ್ಲ ಅಂತ ನಂಗೆ ಗೊತ್ತದ ರೀ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ಲತ್ತೀನಿ ರೀ ವೈನಿ.
ಅಯ್ಯೋ ರಾಜು ಅವರೇ, ನೀವು ಮೊದಲೇ ಹೇಳ್ಬೇಕಿಲ್ರಿ ಈ ವಿಷಯನ, ಇವಾಗ ಹೇಳತ್ತೀರಲ್ಲ. ಹಾ, ಅತ್ತಿಯರು ತಿರುಗಿ ಹೆಣ್ಣು ನೋಡಕ ಎಲ್ಲ ಫಿಕ್ಸ್ ಮಾಡ್ಯಾರಿ. ಮೊದಲೇ ಅವರು ಮೊನ್ನೆನೆ ಮಾವರ ಜೊತೆ ಜಗಳ ಮಾಡತ್ತಿದ್ರಿ, ರಾಜು ನಾ ತೋರಿಸಿದ ಹುಡುಗಿಗೆ ಮದುವೆ ಆತಾನಂತ ಹೇಳಿ. ಅಂತದ್ರಾಗ ಇವಾಗ ಹೇಳತ್ತೀರಲ್ರಿ. ನೀವು ಮುಂಚೆನೆ ಹೇಳಿದ್ರ ಏನಾರ ಆತಿತ್ರಿ, ಏನಾರ ಮಾಡ್ಬೋದಿತ್ತು, ಹೆಂಗಾರ ಹೇಳ್ಬೋದಿತ್ತು, ಅತ್ತಿಗೆ ಹೆಂಗಾರ ಒಪ್ಪಿಸ್ತಿದ್ರಿ. ಇವಾಗ ಹೇಳಿದ್ರೆ ಹೆಂಗ್ರಿ?
ಅದೇ ರೀ ವೈನಿ, ನನಗೆ ಭಾಳ ಅಂಜಿಕೆ ಬಂದದ್ರಿ ಅವನ ಸಲುವಾಗಿ. ಅವ್ವ ಒಪ್ಕೊಳ್ಳಲ್ಲ ಅಂತ ಗೊತ್ತದ್ರಿ ನಂಗೆ. ಹೆಂಗೆ ಮಾಡೋದು ಅಂತ ಭಾಳ ವಿಚಾರ ಮಾಡಿ ಮಾಡಿ ಸುಮ್ಮಾಗಿದ್ದೇನೆ ರೀ. ಮತ್ತೆ ಹೆಣ್ಣು ನೋಡಕ್ಕೆ ಹೋಗಮಂದ್ರು ಇವಾಗ ಬ್ಯಾಡ ಅಂದಂದ್ರೆ ಮತ್ತೆ ಏನಾರು ಅಂತಾರತ್ತೆ ಸುಮ್ಮ ಬಂದೀನಿ ರೀ. ನೀವೇ ಏನಾರು ಹೆಲ್ಪ್ ಮಾಡ್ಬೇಕು ರೀ ನಂಗೀಗ. ನೀವೇ ಹೇಳ್ಬೇಕು ರೀ ಹೆಂಗಾರ ಮನ್ಯಾಗ. ನನ್ನ ಕೈಲಂತೂ ಆಗಲ್ಲ ರೀ ವೈನಿಯರ, ಪ್ಲೀಸ್ ರೀ.
ಆಯ್ತು ತೋರಿ, ನಾ ಸುಮನ್ ಜೊತೆನೂ ಮಾತಾಡ್ತೀನಿ ರೀ. ಆಮೇಲೆ ನಿಮ್ಮ ಅಣ್ಣವ್ರ ಜೊತೆ ಮಾತಾಡಮಂತ್ರಿ, ಮಾತಾಡಿ ಏನಾರ ಮಾಡಮಂತ್ರಿ, ಅತ್ತಿಯರಿಗೆ ಹೇಳಮಂತ್ರಿ, ಮಾವರಿಗೂ ಹೇಳ್ತೀನಂತ್ರಿ. ಹೆಂಗಾರ ಮಾಡಿ ಒಪ್ಸಮ್ರಿ. ಈ ಸದ್ಯಕ್ಕೆ ಸುಮ್ಮ ಹೆಣ್ಣು ನೋಡಕ್ ಹೋಗಮಂತ್ರಿ, ಮುಂದಿಂದು ಮತ್ತೆ ನೋಡಮಂತ್ರಿ. ಹಾಂ ರೀ.
ಆಯ್ತು ರೀ ವೈನಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ರೀ. ಆದ್ರೆ ಪ್ಲೀಸ್ ರೀ ವೈನಿ, ನೀವೇ ಹೆಲ್ಪ್ ಮಾಡ್ಬೇಕು ರೀ ಅಷ್ಟೇ ರೀ. ನಾನು ನಿಮ್ಮನ್ನೇ ನಂಬಿನಿ ರೀ ವೈನಿ, ಪ್ಲೀಸ್ ರೀ.
ಆಯ್ತ್ರಿ ಆಯ್ತ್ರಿ, ನೀವೇನು ಗಾಬರಿ ಆಗ್ಬೇಡ್ರಿ, ಭಾಳ ಟೆನ್ಷನ್ ತೊಗೊಬೇಡ್ರಿ. ನೋಡಮಂತ್ರಿ, ಈಗೇನು ಸುಮ್ಮ ಹೆಣ್ಣು ನೋಡಕ್ ಹೋಗೋಣ, ಏನು ಮದ್ವೆ ಫಿಕ್ಸ್ ಆಗಲ್ರಿ. ಅತ್ತಿಗೆ ಇಷ್ಟ ಆಗಬೇಕು, ಎಲ್ಲ ಆಗಬೇಕು, ಆಮೇಲೆ ಮುಂದಿನ ಮಾತಾಡ್ತಾರ. ಅದಕ್ಕೆ ಈಗ ಮೊದಲು ಸುಮ್ಮ ಹೆಣ್ಣು ನೋಡಕ್ ಹೋಗಮಂತ್ರಿ, ನಾ ಮಾತಾಡ್ತೀನಂತ್ರಿ. ಆಯ್ತ್ರಿ, ನಾ ಬರ್ ಬರ್ರಿ, ನಾಷ್ಟ ಮಾಡಕತ್ತೀರಂತ್ರಿ.
ಆಯ್ತು ರೀ ವೈನಿ, ಬರ್ತೀನಂತ ನೀವು ನಡ್ರಿ.
ಸುಮಾ, ಏ ಸುಮಾ, ನಿನ್ ಮುಂದೆ ಒಂದು ವಿಷಯ ಹೇಳ್ಬೇಕಾಗಿತ್ತೆ, ಅರ್ಜೆಂಟ್, ಭಾಳ ಅರ್ಜೆಂಟ್ ಅದ. ಹೌದು, ಏನೇ ಅಕ್ಕ ಅದು ಅಂತದು? ಏ ವಾ, ರಾಜು ಒಂದು ಕೆ ಕಾರವಾರ ಮಾಡ್ಬಿಟ್ಟನೆ ವಾ, ಏನು ಮಾಡೋದು ಈಗ ತಿಳಿಯಲಾಗ್ಯದ ನನಗಂತೂ. ಪಾಪ ಅವ್ನಿಗೆ ನೋಡಿದ್ರೆ ಪಾಪ ಅನಿಸ್ತದ, ಆದ್ರೆ ಅತ್ತಿ ಗೊತ್ತಾದ್ರೆ ಏನು ಮಾಡ್ತಾರೆ ಅಂತ ಬಾ ಅಂಜಿಕಿನ ಹೊಂಟದವ. ಏನು ಮಾಡೋದೇ ಏನೇ ಈಗ? ಯಾಕೆ ಅಕ್ಕ, ರಾಜು ಏನು ಮಾಡ್ದ ಅಂತದು? ಏ ವಾ, ಅವ್ನ ಕಂಪ್ನ್ಯಾಗ ಯಾವ್ದೋ ಹುಡುಗಿ ಹೇಳತ್ತ ಯವ್ವ ಪ್ರೀತಿ ಅಂತ ಏನೋ, ಆಕಿಗೆ ಲವ್ ಮಾಡ್ಯಾನಂತ, ಆಕಿನೇ ಮದುವೆ ಆತೀನಂತ ಅನ್ನತಾನ. ಮತ್ತು ಅತ್ತಿ ಮುಂದೆ ಹೇಳಿದ್ರೆ ಅತ್ತಿ ಏನಂತ ಹೇಳಿ ಸುಮ್ ಕೂತಾನ. ನಾ ಮದುವೆ ಆದ್ರೆ ಆಕಿನೇ ಆತೀನ್ರಿ, ಇಲ್ಲಾಂದ್ರೆ ಇಲ್ರಿ ಅಂತ ನಡ್ಸಾನೆ. ಯವ್ವ, ಏನು ಮಾಡೋದೇ ಈಗ? ಹಾ ಹೌದಾ? ಅಯ್ಯೋ ದೇವ್ರೇ, ಅಲ್ಲ ಈ ರಾಜುಗ ಇಷ್ಟು ದಿನ ಏನು ಮಕ್ಕೊಂಡಿದ್ನಂತನು, ಇಷ್ಟು ದಿನ ಹೇಳಕ್ಕಾಗಿಲ್ಲೇನು? ಹೋಗಿ ಹೋಗಿ ಇವತ್ತು ಹೆಣ್ಣು ನೋಡಕ್ ಹೊಂತೀವಿ, ಇವತ್ತು ಹಿಂಗೆ ಹೇಳತ್ತಾನಲ್ಲ, ಏನು ಮಾಡೋದೀಗ? ನಾನು ಅದೇ ಅಂದಿನಿ, ಇಷ್ಟು ದಿನ ಹೇಳ್ಬೇಕಿಲ್ಲೋ ರಾಜು, ಇವಾಗ ಹೇಳತ್ತಿಯಲ್ಲ ತಂದ್ರ ಇಷ್ಟು ದಿನ ಅವ್ನಿಗೆ ಅಂಜಿಕೆ ಬಂದಿತ್ತ, ಇವಾಗ ಹೆಣ್ಣು ನೋಡಕ್ ಹೊಂತೀವಿ, ಇವಾಗೂ ಹೇಳಿಲ್ಲ ಅಂದ್ರೆ ಹೆಂಗಂತೇಳಿ ನನ್ನ ಮುಂದೆ ಹೇಳತ್ತಾನ. ಎಷ್ಟು ಕೇಳ್ಕೊಳಕತ್ತಾನಂದ್ರೆ ಅಷ್ಟು ಕೇಳ್ಕೊಳತ್ತಾನ. ಏನು ಮಾಡಮ್ಮ ಇವಾಗ? ಏನು ಮಾಡೋದವ್ವ, ನಮ್ಗೇನು ಗೊತ್ತಾಗ್ತದೆ? ನಮ್ಮ ನಾವೇನಾರ ಮಾಡಕ್ ಹೋದ್ವಿ ಅಂದ್ರೆ ಆಮೇಲೆ ಅತ್ತಿ ನಮ್ಮ ಮೇಲೆ ಒದ್ರಾಡ್ತಾರ. ಏನು ಮಾಡೋದು? ನನಗಂತೂ ತಿಳಿಯಲಾಗ್ಯದ್ವಾ, ಏನು ಮಾಡಮ್ ಹೇಳಿ ನೀನೆ. ಒಂದು ಕೆಲಸ ಮಾಡಮ್ಮು, ಫಸ್ಟು ಇವ್ರಿಗೆ ಹೇಳಮಂತ ಇಬ್ರಿಗೂ ಹೇಳಮಂತ, ಇವ್ರು ಏನಾರ ಮಾಡಿ ಮಾವರ ಜೊತೆ ಮಾತಾಡ್ತಾರ, ಆಮೇಲೆ ಮುಂದಿನ ವಿಚಾರ ಮಾಡಮಂತ. ಹಾಂ ಆಯ್ತು ತಗೋ, ಹಾಗೆ ಮಾಡಮಂತ. ಕರಿತೀನಿ ಇವರಿಗೆ, ಇವಾಗ ಹೇಳ್ಬಿಡಮಂತ. ಸರಿ ಆಯ್ತು, ಕರಿ, ಇಲ್ಲೇ ಕರಿ, ಹೇಳಮಂತ ಇವಾಗ. ನಾವು ರಾಜನ್ ಮದುವೆ ಯಾರ ಜೊತೆ ಮಾಡ್ತೀವಂತ ತಿಳ್ಕೊಬೇಕಾದ ಕ್ಯೂರಿಯಾಸಿಟಿ ನಿಮ್ಗಿದ್ರೆ ಮುಂದಿನ ವಿಡಿಯೋ ಬರೋ ತನಕ ವೇಟ್ ಮಾಡಿರಿ. ಅಲ್ಲಿ ತನಕ ನಮ್ಮ ಚಾನಲ್ನ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. Thank you.